भारतीय जनता पार्टी के नरेंद्र मोदी जी के, जेपी नड्डा जी के, येडियूरप्पा जी के, विजयेंद्र जी के, कैप्टन ब्रजेश चौटा जी के। भारत माता के, भारतीय जनता पार्टी के, नरेंद्र मोदी जी के, जेपी नड्डा जी के, येडियूरप्पा जी के, विजयेंद्र जी के, कैप्टन ब्रिजेश चौटा जी के, कैप्टन ब्रिजेश चौटा जी के।
ಭಾಗ್ಯವನ್ನು ತನ್ಮೂಲಕವಾಗಿ Mangalore ಕ್ಷೇತ್ರದಿಂದ ಸ್ಪರ್ಧಿಸುವಂಥವರು ಜಯಗೊಳಿಸಬೇಕು ಅಂತ ಹೇಳಿ ಭಕ್ತಿಪೂರ್ವಕವಾಗಿ ಕ್ಷೇತ್ರದಲ್ಲಿ ಮಾಡುವಂಥ ಪ್ರಾರ್ಥನೆ. ಶತಮಾನಂ ಭವತಿ ಸದಾಯುಃ ಪುರುಷ ಶತೇಂದ್ರಿಯ ಆಯುಷ್ಯವೇಂದ್ರಿಯ ಪ್ರತಿಷ್ಠತಿ.
ಮತ್ತೆ ಭಟ್ರೆ, ಅವರು ಎಲ್ಲ ಇದಾದ ನಂತರ ನಮ್ಮ ಸಮಿತಿಯ ಅಂದ್ರೆ ಇವರು ಸೇವ ಇವರ ಸೇವಾದಿಗಳೆಲ್ಲ ಕೂಡಿ ಒಂದು ಸೇವೆ ಮಾಡುದು ಅಂತ ಹೇಳಿ ನಿರ್ಧಾರ ಮಾಡಿದ್ದೇವೆ.
ದೀರ್ಘಾಯು. ಹಾ, ಕಾರ್ಯಕರ್ತರೆಲ್ಲ ಸೇರಿ ಜಯ ಗೆಲುವಾದ ಮತ್ತೆ ಕ್ಷೇತ್ರಕ್ಕೆ ಬಂದು ಯಥಾಂತಕ್ಕೆ ಸೇವೆ ಮಾಡುದು.
ಹೌದು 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 ಹೌದು, ನಿರ್ಧಾರ ಮಾಡಿದ್ದೇವೆ. ಹಾಗೆ ಹೌದು ಹೌದು.
ಹೌದು,
ಪಾಡ್ಲಿ.
ಇಲ್ಲ ಮೇಲೆ ಹಾಕ್ತೇನೆ.
ಅದು ಬುಡ್ಪಲ್ಲೆ ಬುಡ್ಪಲ್ಲೆ.
ಒಮ್ಮೆ ಮೆಟ್ಲಲ್ಲಿಟ್ಟು ದೇವರಿಗೆ ಒಂದು ಅಡ್ಡ ಬಿಟ್ಟು ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಳ್ಳಿ. ನಾಡ್ದಾಗುವಂತಹ ಚುನಾವಣೆಯಲ್ಲಿ ಫಲಿತಾಂಶ ಬಹುಮತದಿಂದ ಬರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಪ್ರಸಾದ ತಕ್ಕೊಳ್ಬೋದು.
ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ.
ಕವರು.
ಈ ದೇಶದ ಮೂಜಿನ ಸತಿ ಪ್ರಧಾನಿ ಅವರು ಎಲ್ಲ ಇಲೆಕ್ಷನ್ ಮುಟ್ಟ ಮಾತೆರೆಗ್ಲ ಆ ಕೃಷ್ಣದೇವರು ಎಡ್ಡೆ ಮನಸ್ಸು ಕೊರ್ದು ಜಾತಿ ಮತ ಭೇದ ಇಜ್ಜಂದೆ ಒಂಜಪ್ಪೆ ಜೋಕ್ಲೆಲಕ ನಮ್ಮ ಬೆಂದದ ಅರಿನ ಎಷ್ಟು ಓಟು ಗೆಲ್ಪ ಗೆಲ್ಪಾದ ಸಂಸತ್ತಿಗೆ ಕಡಪುರ್ನಂಚಿನ ಆ ತೂಪುನ ಭಾಗ್ಯ ನಂಗೆ ಕರುಣಿಸಲು ದೇವರೊಡನೆ ಪ್ರಾರ್ಥನೆ.
ಬೊಕ್ಕ ಕೃಷ್ಣದೇವರನ್ನ ಎಡ್ಡೆ ಜಾಗೆಡ್ ಕುಲ್ಲವನ ಯೋಗನು ಅರೆಗ್ ಕೃಷ್ಣದೇವರೇ ಒದಗದು.
ಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾಕುಂದಾರ್ಮೃತ್ಯೋರ್ಮುಕ್ಷೀಯಮಾಮೃತ ಆತು ದೇವತಾಭ್ಯೋ ನಮಃ. ಯಜಮಾನ ಕಾಮ ಸರ್ವಂ ಸಂ
ದೇಶದ ಮಾಜಿ ಸೈನಿಕರಾಯನ ಬ್ರಿಜೇಶ್ ಚೌಟೆರ್ ಎಲ್ಲಂಜಿ ಏಪ್ರಿಲ್ ಇರುವತ್ತಾರನೇ ತಾರೀಕು ನಡಪುತ್ತಿತ್ತಿನ ಮಹಾ ಚುನಾವಣೆ ಸಂಸತ್ತಿಗೆ ಪ್ರವೇಶ ಆಯರ ಎಲ್ಲಂಜಿ ಇರುವತ್ತಾರನೇ ತಾರೀಕು ಮಹಾ ಚುನಾವಣೆ ಆಯರುಂಡು. ಆನಿ ಬ್ರಿಜೇಶ್ ಚೌಟೆರ್ ನಮ್ಮ ದೇಶ ಬೆಳಗೋಡಾಂಡ, ನಮ್ಮ ದೇಶ ಉದ್ಧಾರ ಆವಡಾಂಡ, ನಮ್ಮ ರಾಜ್ಯ ಉದ್ಧಾರ ಆವಡಾಂಡ, ನಮ್ಮ ಈ ಕ್ಷೇತ್ರ, ನಮ್ಮ ಈ ಗ್ರಾಮ ಉದ್ಧಾರ ಆವಡಾಂಡ ಬ್ರಿಜೇಶ್ ಚೌಟೆರ್ನ ವ್ಯಕ್ತಿ ಅಂಚಿನ ವ್ಯಕ್ತಿ ಇತ್ತಂಡ ಮಾತ್ರ ಸಾಧ್ಯ ಆಗ್ತದೆ, ಬೇತೆ ವ್ಯಕ್ತಿ ಸಾಧ್ಯ ಇಜ್ಜಿ. ಅಂಚಾದ ಪುನಃ ಎಂಕುಲು ಈ ಮೂಜಿ ಗ್ರಾಮ ಒಂಜಿ ಮಾಗಡೆ ಸರ್ವೇ ಸಮಸ್ತ ಭಕ್ತಾದಿಗಳು ನಟ್ಟುನಿದಾನ ನನಗ ಅರ್ಧನಾರೀಶ್ವರನ ಸಂಪೂರ್ಣ ಅನುಗ್ರಹಗಳು ಬ್ರಿಜೇಶ್ ಚೌಟರನ ಎಲ್ಲಂಜಿ ಇರುವತ್ತಾರನೇ ತಾರೀಕು ನಡಪಿಚಿತ್ತಿನ ಮತದಾನಡು ರಡ್ಡರೆ ಲಕ್ಷ ಜಾಸ್ತಿ ಓಟು ಇನ್ನು ಗೆಂದು ಲೆಕ್ಕ ದೇ ಸಂಸತ್ತಿಗೆ ಪ್ರವೇಶ ಆಗಲಿಕ್ಕ ಈ ದೇಶದ ಈ ಮಾಗಡೆಯನ್ನು ಈ ದೇವಸ್ಥಾನವನ್ನು ಉದ್ಧಾರ ಉತ್ತರೋತ್ತರವಾದ ಅಭಿವೃದ್ಧಿ ಲೆಕ್ಕ ಈ ಅನುವು ಮತ್ತು ಕೊರಡು ಪಂಡತೆ ಅಂತ ಮಾತ ಮೂಜಿ ಗ್ರಾಮ ಒಂಜಿ ಮಾಗಡೆ ಸಮಸ್ತ ಭಕ್ತಾದಿಗಳು ನಟ್ಟದು ನಟ್ಟು
ದೇವರ ಸಂಪೂರ್ಣ ಅನುಗ್ರಹ ಸಿಕ್ಕು ಜನಕ್ಕೆ ಎಡ್ಡೆ ಆವಡು.
ಸಿಕ್ಕು.
ತೋಜದೇರ ನಂಗೆ ಗೊತ್ತು. ಮೂಜಿನೇ ಸತಿ ಪ್ರಧಾನಿ ಆವಡು ಅಂದಾಂಡ ನಮ್ಮ ಕರ್ತವ್ಯ ಇಂಚಿನ ಹೈಕಮಾಂಡ್ ದಾಖಲೆ ನಿರ್ಧಾರ ಮಂತೇರು ಎಡ್ಡೆ ಕ್ಯಾಂಡಿಡೇಟ್ನ ಸಂಸತ್ತಿಗೆ ಕಡಪುರೋಡು ಪನ್ಪುನ ಲೆಕ್ಕಾಚಾರ. ಭಾರೀ ಜನನು ತುಲನೆ ಮಂತದಾದ ಹೈಕಮಾಂಡ್ಗೆ ತೋಜಿದಿನ ನರೇಂದ್ರ ಮೋದಿಜಿಗಳ, ಜೆ ಪಿ ನಡ್ಡಾಜಿಗಳ, ನಮ್ಮ ವಿಜಯೇಂದ್ರ ಯಡಿಯೂರಪ್ಪಗಳ ತೋಜಿದಿನಿ, ಸಂಘ ಪರಿವಾರದಾಗಲೇ ತೋಜಿನಿ ಏರು ಪನ್ನಂದ ಈ ದೇಶದ ಸೈನ್ಯೋಡು ಬೇಲೆ ಮಂತದ ನಂಚಿನ ಸೈನ್ಯೋಡು ಬೇಲೆ ಮಂತದ ನಂಚಿನ ಒಂಜಿ ಸೈನಿಕನ ಪುದರ್ ಬರ್ಪುಂಡು. ಈ ದೇಶ ಸೇವೆ ಮನ್ಪುನಂಚಿನ ಭಾಗ್ಯ ತಿಕ್ಕದು ಆರ್ ಅಲ್ತದ ರಿಟೈರ್ಮೆಂಟ್ ದೆತೊಂದು ಭಾರತೀಯ ಜನತಾ ಪಾರ್ಟಿದ ಯುವ ಮೋರ್ಚಾದ ಒಂಜಿ ಪ್ರಧಾನ ಕಾರ್ಯದರ್ಶಿ ಆದ, ಜಿಲ್ಲೆದ ಒಂಜಿ ಪ್ರಧಾನ ಕಾರ್ಯದರ್ಶಿ ಆದ, ಜಿಲ್ಲಾ ಬಿಜೆಪಿದ ಕಾರ್ಯಕಾರಿಣಿ ಸದಸ್ಯರಾದ, ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯದ ಕಾರ್ಯದರ್ಶಿ ಆದ ಇಪ್ಪನಂಚಿನ ಬ್ರಿಜೇಶ್ ಚೌಟೇರೆ ಯೋಗ್ಯ ಪಂಡದು ಮಾತೆಲ್ಲ ನಿರ್ಧಾರ ಮಂತೀರು. ಐದಲ ಮಲ್ಲ ಭಾಗ್ಯ ಇಂಚಿನ ಪಂಡಂದ ಮೇರ್ದಾಲ ಪರ ಊರ್ದ ರತ್ ನಮ್ಮನೇ ಕ್ಷೇತ್ರದ ನಮ್ಮನೇ ಕ್ಷೇತ್ರ ಆರ್ನ ಪಪ್ಪನ ಇಲ್ಲಿ ನುವೇ ಬರಿತ ಪುದುಮಾ ಶಕ್ತಿ ಕೇಂದ್ರದ ದೇವಸ್ಯದಾರ ಕುಂಪನಾಮಜಲ್ ಬೂತುದಾರ ಅವಲೇ ಪುಟ್ಟು ಬಲತದನಾರು ಅಪ್ಪೆನ ಇಲ್ಲಿ ನಮ್ಮ ತಲಪಾಡಿದ ದೊಡ್ಡ ಮನೆತ ಇಲ್ಲದಾರು ಅಜ್ಜರು ನಮ್ಮ ನರಿಂಗಾನ ಗ್ರಾಮದ ಮೀ ಮೀನಗೋಡಿದಾರೆ. ಅದನ್ನು ನಮ್ಮ ಕ್ಷೇತ್ರದನೇ ಒಂಜಿ ಎಂ ಪಿಗೆ ಎಂ ಪಿ ಕ್ಯಾಂಡಿಡೇಟ್ ಆದ ಬರ್ಪುಣಿ ಬಣ್ಣದ ನೆಡ್ದು ಮಲ್ಲ ಭಾಗ್ಯ ನಂಕಿಂದ ಇನ್ನು ನಮ್ಮ ಭಾಗ್ಯ. ಅಪ್ಪ ನಮ್ಮ ಕರ್ತವ್ಯ ಎಂಚಿನ ಮಾತೆರ್ಲ ಮನ್ಪುಡು ವಿದ್ಯಾವಂತೆ ಒಂಜಿ ಕ್ಯಾಂಡಿಡೇಟ್ ಮನ್ಪುಡು ವಿದ್ಯೆಡು ವಿದ್ಯಾವಂತಿ ಸೈನ್ಯಡು ಬೇಲೆ ಮಂತನ ಸೈನಿಕಿ ನಿತ್ಯ ನಿರಂತರವಾದ ಸಮಾಜ ಸೇವೆ ಮಂತಾನೆ ಬೇತೆ ಬೇತೆ ಕಾಲೇಜಿಡು ಎಡ್ಡೆಡ್ಡೆ ಎಜುಕೇಷನ್ ಪಡೆಯನಾರು ಎನ್ ಸಿ ಸಿ ಕೆಡೆಟ್ ಆದ ರಾಷ್ಟ್ರ ಮಟ್ಟದ ಪ್ರಶಸ್ತಿ ತಂದನಾರು ಸಮಾಜಡು ಸಮಾಜ ಸೇವೆ ಮನ್ಪೊಡು ಸಾಹಿತ್ಯಗಳನ್ನು ಒಟ್ಟುಗೂಡಿಸಿದ ರಾಜ್ಯ ರಾಷ್ಟ್ರ ಮಟ್ಟಡು ಆ ಸಂಘಟನೆ ಮಂತಿನಾರು ಕಂಬಳ ಆಪತ್ತಿತ್ತಿನ ಜನ ಕಂಬಳನ್ನು ಒರಿಪೆರಬಾರದು ನಿತ್ಯ ನಿರಂತರ ಹೋರಾಟ ಮಂತದೆ ಮಹಾನಗರದ ನಡುಟೆ ಕಂಬ ಏಳು ವರ್ಷ ಇಂಚ ನಿರಂತರವಾದ ಕಂಬಳ ಮಂತದೆ ಇಡೀ ರಾಜ್ಯಕ್ಕೆ ಮಾದರಿ ಆತನಂಚಿನ ಒಂಜಿ ಜವನಿ ಎಲ್ಲಿಯ ಪ್ರಾಯದ ಜವನಿ ಬ್ರ ಇತ್ತ ಮುಟ್ಟ ಬ್ರಹ್ಮಚಾರಿ ಸಮಾಜ ಸೇವೆ ಮನ್ಪೊಡು ಪನ್ಪುನ ತುಲನೆ ಇತ್ತು ನೆಡ್ಡಾದ ಸರ್ವಸ್ವನು ತ್ಯಾಗ ಮಂತೆ ಮಂತಿನಂಚಿನ ಈ ಈ ಈ ಎಲ್ಲಿಯ ಪ್ರಾಯದ ಜವನೆ ಅವಕಾಶ ಕೊಡ್ತೇವೆ. ನಮ್ಮ ಕರ್ತವ್ಯ ರಾತ್ರಿಯನ್ನು ಪಗೆಲು ಮಂತದೆ ಜಾತಿ ಮತ ಭೇದಜ್ಜಂದ ಶ್ರೀಮಂತ ಬಡತನ ಅಂತರಜ್ಜಂದ ನಮ್ಮ ಮಾತ ಒಂಜಪ್ಪೆ ಜೋಕ್ಲು ಲೆಕ್ಕ ಭಾರತಾಮೆ ಜೋಕ್ಲು ಪನ್ಪುನ ಲೆಕ್ಕಾಚಾರಡು Mangalore ವಿಧಾನಸಭಾ ಕ್ಷೇತ್ರ ಅತ್ಯಂತ ಜಾಸ್ತಿ ಓಟು ದೆಪ್ಪದ ಕೊರದು ಆರೆ ನಮ್ಮ ಕ್ಷೇತ್ರದ ಕ್ಯಾಂಡಿಡೇಟ್ ಪನ್ಪುನ ಪುದಾರ್ಗೆ ಮಾದರಿಯಾದ ಬೇಲೆ ಮನ್ಪೊಡು ಪಂಡದು ನಿಕಲಡ ಕೇನೊನ್ನಿ. ಕ್ಯಾಂಡಿಡೇಟ್ ಬ್ರಿಜೇಶ್ ಚೌಟ ಅತ್ಯಂತ ಜಾಸ್ತಿ ಓಟುಡು ನಮ್ಮ Mangalore ಲೋಕಸಭಾ ಕ್ಷೇತ್ರದ ಸಂಸತ್ತಿಗೆ ಪೋಡು ನಾಡ ನಮ್ಮ ಮಾತ ಬೇಕಾದ್ರೆ ಭೂಮಿಗೆ ಬೂರು ಐಕೆ ನಿಕ್ಲಡ ವಿನಂತಿ ಮನ್ಪುಣಿ.
ದೇವರಿಗೆ ಅಡ್ಡಬೂರೊಂದು ಅಂತರ ಪೋಯರ್ ಬಂಡ ಅಂಡ ಈ ಚುನಾವಣೆ ರಾಷ್ಟ್ರದ ಚುನಾವಣೆ, ಈ ಚುನಾವಣೆ ಹಿಂದೂ ಸಮಾಜದ ಚುನಾವಣೆ, ನಮ್ಮ ಅಪ್ಪೆಲ್ಲನ ಭವಿಷ್ಯದ ಚುನಾವಣೆ, ನಮ್ಮ ಜೋಕುಲ್ನ ಭವಿಷ್ಯದ ಚುನಾವಣೆ.
ಕಲ್ಲುಟ್ಟಿ ಪಂಜುರ್ಲಿ ಪರಿವಾರ ದೇವದೇವರನ್ನು ದುಮ್ಮುದಿ ಒಂದು ಅರ್ಧನಾರೀಶ್ವರನ ಬಾರ ಭಕ್ತಿಡು ಪ್ರಾರ್ಥನೆ ಮಂತೊಂದು ಆ ಎಂಚಿನ ಮಾತ ವಿಚಾರವನ್ನು ಪಂಡೆರ ಐನ್ ನಡಪಾದ ಕೊರ್ಪುಣಂಚಿನ ಪುಣ್ಯ ಕೀರ್ತಿ ಶ್ರೀ ಕ್ಷೇತ್ರದ ನಮ್ಮ ಆರಾಧ್ಯ ದೇವರಿಗೆ ಉಪ್ಪುಣ ಅಂದ್ ಪನೊಂದು ಆ ಮಾತೆಲ್ಲ ಒಟ್ಟು ಸೇರಿದು ಆರು ಒಂಬ ಜನ ದುರ್ಗೆ ಇರ್ಲಕ್ಕ ಬೋದು ಮಹಿಳೆಯರು ಮತ ಪಾಡು ಪಂತ ನಮ್ಮ ದುಂಬೆ ಪಂತ ಐವ ಜನಟ್ ಒಂಬ ಜನ ಬೊಕ್ಕ ನಲ್ಪತ್ತೊಂದು ಜನ ಪುರುಷರು ಒಟ್ಟಾದು ಏತ್ ಯಾಪ ಆ ಪೂಚದ ಮತಗಟ್ಟದ ಓಟು ಪ್ರಾರಂಭ ಆಪುಂಡ ಆ ಲೈನ್ ಫಸ್ಟ್ ನಮ್ಮನೆ ಉಂತೋಡು ನಮ್ಮ ಸುರಿಕೆ ಪಂತ ಆ ನಿಟ್ಟಿನ ಮಾತೆಲ್ಲ ಆ ಕೆಲಸ ಮನ್ಪೋಡು ಪನೊಂದು ಬಾರಿ ಸೇವಕುಡು ನಂಕ್ ಆರು ವಿಚಾರಣೆ ಮತ್ತು ತೆರಪ ನಾನು ಹೆಚ್ಚ ಪಾತ್ರ ಬೇತೆ ಬೇತೆ ಕಡೆಗೆ ಪೋಯರುಂಡು. ಆಡ ಪರಿಚಯಕ್ಕೆ ಬೋಡದು ನಮ್ಮ ಮಂಡಳದ ಅಧ್ಯಕ್ಷರು ಗೌರವಾನ್ವಿತ ಜಗದೀಶ್ ಆಲ್ವ ಕುವೆತ್ತ ಬೈಲು ನಮ್ಮೊಟ್ಟಿಗೆ ಉಳ್ಳೇರು ಅರೆಗ್ಲ ಯಾನ್ ಈ ಸಂದರ್ಭ ಆರ್ಥಿಕವಾಗಿ ಧನ್ಯವಾದ ಕೋರಂದಿಲ್ಲ. ಅಂಚನೆ ನಮ್ಮ Mangalore ವಿಧಾನಸಭಾ ಕ್ಷೇತ್ರದ ಆ ಪ್ರಭಾರಿಯಾದ ಪುನಂಚಿನ ಚುನಾವಣಾ ಸಂಚಾಲಕರ ಪುನಂಚಿನ ಬೊಡಿಯಾರು ರಾಧಾಕೃಷ್ಣ ರೈಕುಲು ನಮ್ಮೊಟ್ಟಿಗೆ ಉಳ್ಳೇರು ಅರೆಗ್ಲ ದಿನೇಶ್ ಅಂಟು ಒಳ್ಳೆಯರು ಅರೆಗ್ಲ ಧನ್ಯವಾದ. ಅಂಚೆನೆ ಈ ದೇವಸ್ಥಾನದ ಆಡಳಿತ ಮುಕ್ತೇಶ್ ಮುಕ್ತೇಶ್ವರರಾದ ಮಸ್ತ್ ಈ ದೇವಸ್ಥಾನದ ಬೆಳವಣಿಗೆ ಕೆಲಸ ಮಂತ್ರ ಮಾತೆಲ್ಲ ಅತ್ಯಂತ ಪ್ರೀತಿದ ಸಹೋದರನ ಆ ಅಂಚ ಯಶವಂತ ನಮ್ಮೊಟ್ಟಿಗೆ ಅನೇಕ
Mangaluru ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರನ್ನ ಮತ್ತು ಮತದಾರರನ್ನ ಭೇಟಿಯಾಗಲಿಕ್ಕೆ ಇವತ್ತು ಬಂದಿದ್ದೇನೆ.
ಅಂದು ಬಕ್ಕ ನಿಜ.
ಅತ್ಯಂತ ಉತ್ಸಾಹದಿಂದ ಕಾರ್ಯಕರ್ತರು, ವಿಶೇಷವಾಗಿ ನಾಳೆ ಪ್ರಧಾನಮಂತ್ರಿಯವರು ಮಂಗಳೂರಿಗೆ ಬರೋದ್ರಿಂದ ನಮ್ಮೆಲ್ಲರ ತುಳುನಾಡಿನ ಹೊಸ ವರ್ಷವಾಗಿರುವಂಥ ಬಿಸು ಹಬ್ಬವನ್ನು ಆಚರಣೆ ಮಾಡ್ತಿರುವಂಥ ಸಂದರ್ಭದಲ್ಲಿ ತುಳುನಾಡಿನ ಬಗ್ಗೆ ವಿಶೇಷವಾಗಿ ಪ್ರೀತಿಯನ್ನು ಇಟ್ಕೊಂಡಿರುವ ದಕ್ಷಿಣ ಕನ್ನಡದ ಕರಾವಳಿಯ ಜನರನ್ನ ಬಹಳ ಅಭಿಮಾನದಿಂದ ಕಾಣುವಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನಮ್ಮ ವಿಶೇಷ ದಿವಸದಂದು ಮಂಗಳೂರಿಗೆ ಬಂದು ನಮ್ಮ ಜೊತೆ ಹಬ್ಬವನ್ನು ಆಚರಣೆ ಮಾಡಲಿಕ್ಕಿದ್ದಾರೆ. ನಾಳೆ ಒಂದು ಹಬ್ಬದ ರೀತಿಯ ವಾತಾವರಣ ಮಂಗಳೂರಿನಲ್ಲಿ ಇರ್ತದೆ. ಬ್ರಹ್ಮಶ್ರೀ ನಾರಾಯಣಗುರು ವೃತ್ತದಿಂದ ಹಂಪನಕಟ್ಟೆವರೆಗೆ ಪ್ರಧಾನಮಂತ್ರಿಯವರು ರೋಡ್ ಶೋ ಮುಖಾಂತರ ಜನರಿಗೆ ತುಂಬ ಹತ್ತಿರದಿಂದ ಅವರನ್ನು ನೋಡಬೇಕು, ಜನರಿಗೆ ಅವರನ್ನು ತುಂಬ ಹತ್ತಿರದಿಂದ ಅವರನ್ನು ಕಾಣುವಂಥ ಒಂದು ಅವಕಾಶ ಸಿಗಬೇಕು ಅನ್ನೋ ಕಾರಣಕ್ಕೆ ಮಂಗಳೂರಿನಲ್ಲಿ ಮೊತ್ತ ಮೊದಲ ಬಾರಿಗೆ ಪ್ರಧಾನಮಂತ್ರಿಯ ರೋಡ್ ಶೋ ಆಗ್ತಾ ಇದೆ. ಇದೊಂದು ಐತಿಹಾಸಿಕ ರೋಡ್ ಶೋ ಆಗಲಿಕ್ಕಿದೆ. ತುಂಬ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು, ಹಿತೈಷಿಗಳು, ಮತದಾರರು, ಪ್ರಧಾನಮಂತ್ರಿಯವರ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಬಂದು ನಾಳೆ ಪ್ರಧಾನಮಂತ್ರಿಯವರಿಗೆ ಅವರ ಪ್ರೀತಿಯನ್ನು, ವಿಶ್ವಾಸವನ್ನು, ನಮ್ಮ ಹಬ್ಬದ ಆಚರಣೆಯನ್ನು, ತುಳುನಾಡಿನ ಸಾಂಸ್ಕೃತಿಕ ಇತಿಹಾಸವನ್ನು ತೋರಿಸಿಕೊಳ್ಳಲಿಕ್ಕಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಎಲ್ಲರನ್ನ ಈ ಮುಖಾಂತರ ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಕರೀತಾ ಇದ್ದೇನೆ. ಚುನಾವಣೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೆಯಲಿಕ್ಕಿದೆ. ನಮ್ಮ ಕಾರ್ಯಕರ್ತರ ಉತ್ಸಾಹ, ಮತದಾರರ ಉತ್ಸಾಹವನ್ನು ನೋಡುವಂಥ ಸಂದರ್ಭದಲ್ಲಿ ನಮಗೆ ವಿಶ್ವಾಸ ಇದೆ, ಈ ಚುನಾವಣೆಯನ್ನು ನಾವು ಅಭೂತಪೂರ್ವ ರೀತಿಯಲ್ಲಿ ದಕ್ಷಿಣ ಕನ್ನಡದಲ್ಲಿ ಗೆಲ್ಲಿಕ್ಕಿದ್ದೇವೆ ಮತ್ತು ಪ್ರಧಾನಮಂತ್ರಿಯವರ ಸಂಕಲ್ಪವಾಗಿರುವಂಥ ನಾಲ್ನೂರು ಸ್ಥಾನಗಳ ಸಂಕಲ್ಪ ಏನಿದೆ, ಆ ಸಂಕಲ್ಪಕ್ಕೆ ನಾವು ಒಂದು ದೊಡ್ಡ ಶಕ್ತಿಯನ್ನು ದಕ್ಷಿಣ ಕನ್ನಡದ ಮುಖಾಂತರ ತುಂಬಲಿಕ್ಕಿದ್ದೇವೆ.